Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಒಂದು ಹೊಸ ವಿಡಿಯೋ ಕೃಷಿಕ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇದೊಂದು ಮಂಜುನಾಥ್ ಆಗ್ರೋ ಸೆಂಟರ್ ಅಂತ ಒಂದು ಗೊಬ್ಬರದ ಅಂಗಡಿ. ಇದು ರಾಸಾಯನಿಕ ಗೊಬ್ಬರಗಳು ತೋಟಗಳಿಗೆ, ಹಾಗೆ ಮೆಣಸು ಮತ್ತು ಏನು ಈಗ ಎಲ್ಲ ಏನು ಒಂದು ಕೃಷಿಕ ಒಂದು ವ್ಯವಸ್ಥೆಗಳಿಗೆ, ಆ ಒಂದು ತೋಟಗಳಿಗೆ ನಾವು ಗೊಬ್ಬರ ಹಾಕ್ತೀವಲ್ಲ, ಆ ಗೊಬ್ಬರ ಎಲ್ಲಿ ಸಿಕ್ಕುತ್ತೆ, ಯಾವ್ಯಾವ ಒಂದು ಗೊಬ್ಬರಗಳನ್ನು ನಾವು ಹಾಕಬೇಕು ಅನ್ನೋದನ್ನು ಇಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಾನು ಇದರ ಒಂದು ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಮಂಜುನಾಥ್ ಆಗ್ರೋ ಸೆಂಟರ್ ಅಂತ ಒಂದು ಗೊಬ್ಬರದ ಅಂಗಡೀಲಿ ನಾನು ವಿಸಿಟ್ ಮಾಡಿದ್ದೆ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳಿ.
ಇದು ಒಂದು ನಾಲ್ಕಕ್ಕೊಂದು ಮುಡೆ ಪೊಟಾಶ್ ಮಿಕ್ಸ್ ಮಾಡಿ ಹಾಕಿದ್ರೆ ಕಾಫಿ ಗಿಡಕ್ಕೆ ಎಲ್ಲ ಗಿಡಕ್ಕೂ ಒಳ್ಳೆ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತದೆ. ಫ್ಯಾಕ್ಟ್ 20-20-0-13 ಅಂತ ಇದ್ರ ಹೆಸರು. ಇದು ಜೊತೆಗೆ ಪೊಟಾಶ್ನ ಮಿಕ್ಸ್ ಮಾಡಿ 4 ಚೀಲ ಮಿಕ್ಸ್ ಮಾಡಿ ಗಿಡಗಳಿಗೆ ಸಿಂಪಡಣೆ ಮಾಡೋದ್ರಿಂದ, ಗಿಡಗಳು ಹಾಕೋದ್ರಿಂದ, ಬಟ್ಟೆಗೆ ಹಾಕೋದ್ರಿಂದ ಗಿಡಕ್ಕೆ ಒಳ್ಳೆ ಬರ್ತದೆ, ಇಳುವರಿ ಬರ್ತದೆ, ಒಳ್ಳೆ ಗಿಡನೂ ಚೆನ್ನಾಗಿ ಬರ್ತದೆ, ಒಳ್ಳೆ ಒಳ್ಳೆ ರಿಸಲ್ಟ್ ಇದೆ.
ಎಲ್ಲಿ ಇದ್ರದ್ದು ಬಿಲ್ ನೇಮ್ ತೋರಿಸ್ಬೇಕಲ್ಲ,
ಇಲ್ಲ
ಇದಾ?
ಎಲ್ಲ
ತುಂಬ ಒಳ್ಳೆ ಇಳುವರಿ ಬರುತ್ತೆ ಅಂತಲ್ಲ.
ಒಳ್ಳೆ ಇಳುವರಿ ಬರ್ತದೆ, ಗಿಡ ತುಂಬ ಚೆನ್ನಾಗ್ತದೆ, ಒಳ್ಳೆ ಒಳ್ಳೆ ಗೊಬ್ಬರ ಇದು.
ಎಷ್ಟಿದು?
ಇದ್ರ ಬೆಲೆ 1225 ರೂಪಾಯಿ.
ಹ್ಞೂ ಹ್ಞೂ
ಕಡಿಮೆ ಇದೆ ಮಾಡ್ತೀಯಾ?
ತಡೀರಿ, ಇವಾಗ ಹೇಳಿ ಯಾವುದು?
ಕೂತಿರ್ಬೇಕಿಲ್ಲ ಮುಂದೆ. ಆರ್ಗ್ಯಾನಿಕ್ IP super ಇವ್ರದ್ದು RCF ಕಂಪ್ನಿಯವ್ರದ್ದು ಆರ್ಗ್ಯಾನಿಕ್ ಮೇನವ್ರ ಟೈಪ್ ಇದು.
ಹ್ಞೂ ಹ್ಞೂ
ಇದು ತುಂಬ ಒಳ್ಳೆ ರಿಸಲ್ಟ್ ಇದೆ. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತದೆ. ಯೂರಿಯಾ ಪೊಟಾಶ್ ಜೊತೆ ಇದನ್ನು ಮಿಕ್ಸ್ ಮಾಡಿ ಹಾಕ್ಬೇಕು ಇದನ್ನು.
ಹ್ಞೂ
ಇದು ಯೂರಿಯಾ, ಇದು RCFನವ್ರದ್ದು ಯೂರಿಯಾ. ಇದು ತುಂಬ ಯೂರಿಯಾ ಪೊಟಾಶ್ ಇದನ್ನು ಮಿಕ್ಸ್ ಮಾಡಿ ರಾಕ್ ಫಾಸ್ಫೇಟ್ ಜೊತೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಿಡಗಳಿಗೆ ತುಂಬ ಒಳ್ಳೆ ಕೆಲಸ ಮಾಡ್ತದೆ. ಇದುವೇ ಕಾಫಿ ಗಿಡಕ್ಕೆಲ್ಲ ತುಂಬ ಒಳ್ಳೆ ಉಪಯುಕ್ತವಾದ ಗೊಬ್ಬರ ಇದು ಯೂರಿಯಾ.
ಹ್ಞೂ ಹ್ಞೂ ಇದು ಯೂರಿಯಾ ಇದು. ಹ್ಞೂ ಹ್ಞೂ
ಇದು ರಾಕ್ ಫಾಸ್ಫೇಟ್ ಅಂತ, ಯುನಿ ರಾಕ್ ಅಂತ ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದು ಯೂರಿಯಾ ಪೊಟಾಸು ರಾಕ್ ಜೊತೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಕಾಫಿ ಗಿಡಕ್ಕೆ ತುಂಬ ಒಳ್ಳೆ ಕೆಲಸ ಮಾಡ್ತದೆ.
ಅದು ಯೆಲ್ಲೋ ಕಲರ್ ಇದೆಯಲ್ಲ, ಅದು ಅದು ಯೂರಿಯಾನಾ?
ಅದು ಯೂರಿಯಾನ ಅದೇ ನೋಡಿ.
ಇದು ಪಿಂಕ್.
ಇದು ಪೊಟಾಷ್, ಪೊಟಾಷ್ ಇದು IPL potash ಇದು.
ಹಾಂ ಹಾಂ
ಇದು ರಾಕ್ ಫಾಸ್ಫೇಟು, ಯೂರಿಯಾ ಮತ್ತು ಪೊಟಾಷ್ ಇದನ್ನು ಮೂರನ್ನು ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಒಳ್ಳೆ ರಿಸಲ್ಟ್ ಇದೆ ಇದು.
ಹ್ಞೂ
ಎಲ್ಲ ರೈತ ಬಾಂಧವರು, ಪ್ಲಾಂಟರ್ಸ್ ಪ್ರತಿಯೊಬ್ಬರು ಇದನ್ನು ಬಳಸಬೇಕು. ಒಳ್ಳೆಯ ರಿಸಲ್ಟ್ ಇದೆ. ಇದು ಮಂಜುನಾಥ ಆಗ್ರೋ ಸೆಂಟ್ರಲ್ಲಿ ಸಿಗ್ತದೆ, ಒಳ್ಳೆ ಗೊಬ್ಬರ ಸಿಗ್ತದೆ ನಿಮಗೆ.
ಹ್ಞೂ ಹ್ಞೂ
ಇದನ್ನು ನೀವು ಉಪಯೋಗ ಮಾಡ್ಕೊಳ್ಳಿ.
ಒಳ್ಳೆ ಕೆಲಸ ಅಂತೇಳಿ. ಇದು IPL 16 16 ಅಂತ.
ಇದು ಯಾವುದು? IPL?
ಇದು ಒಳ್ಳೆ ಗೊಬ್ಬರನೇ ಇದು. ಇದರಲ್ಲಿ IPL 16 16 ಅಂತ ಮೂರು ಥರ ಗೊಬ್ಬರ ಇರ್ತದೆ.
NPK ಅಂತಿದೆ.
ಅದು IPL 16 16 NPK ಅಂತಾರೆ ಇದು. NPK IPL 16 16 NPK ಅಂತ.
ಹ್ಞೂ ಹ್ಞೂ
ಇದು ಯಾವುದೇ ರೀತಿ ಮಿಕ್ಸ್ ಮಾಡೋಂಗಿಲ್ಲ, ಡೈರೆಕ್ಟಾಗಿ ಅಪ್ಲೈ ಮಾಡೋಂಥದ್ದು. ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಕೆಲಸ ಮಾಡ್ತದೆ. ಕಾಫಿ ತೋಟಕ್ಕೆ ಇದಕ್ಕೆಲ್ಲ ಒಳ್ಳೆ ಕೆಲಸ ಮಾಡ್ತದೆ. ಹಂಗಾಗಿ ಇದನ್ನು ಬಳಸ್ಬೋದು. ಒಳ್ಳೆ ರಿಸಲ್ಟ್ ಕೂಡ ಇದೆ IPL ಕಂಪ್ನಿಯವರು.
ಹ್ಞೂ ಹ್ಞೂ ಇದು ಯಾವುದು? ಪಿಂಕ್ ಕಲರ್
ಇದು ಡಾಲಮೆಟ್ ಸುಣ್ಣ, ಡಾಲಮೆಟ್ ಸುಣ್ಣ, ದೊಡ್ಡ ಕಾಫಿ ತೋಟಕ್ಕೆ ಹಾಕೋಂಥ ಸುಣ್ಣ ಇದು.
ಯಾವುದು? ಓಹೋ. ಹ್ಞೂ ಹ್ಞೂ
ಸಿಮೆಂಟ್ ಅಂತ ಇದು ಸೂಪರ್ ಗ್ರೇಡ್ ಸಿಮೆಂಟು, ತುಂಬ ಚೆನ್ನಾಗಿದೆ ಇದು. ಇದು ಬೇರೆಗೆ ನೀವು ACC ಮತ್ತು ಅಲ್ಟ್ರಾಟೆಕ್ ಅಂತ ಹೇಳ್ತಾರೆ, ಎಲ್ಲ ಕಂಪೇರ್ ಮಾಡಿದ್ರೆ ಇದು ತುಂಬ ಅದಕ್ಕಿಂತ ತುಂಬ ಚೆನ್ನಾಗಿದೆ ಸಿಮೆಂಟು. ರಾಮ್ಕೋ ಸೂಪರ್ ಗ್ರೇಡ್ ಅಂತ.
ನೀವು ಸಿಮೆಂಟು ಕೊಡ್ತೀರಾ ಹಾಗಾದರೆ?
ಸಿಮೆಂಟು ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಚೆನ್ನಾಗಿದೆ ರಿಸಲ್ಟ್. ಇದನ್ನೆಲ್ಲ ಮನೆ ಕಟ್ಟುವಂಥವ್ರು ಇದನ್ನು ಬಳಸ್ಬೋದು. ಇದು
ಎಲ್ಲ ಥರದ ಗೊಬ್ಬರಗಳನ್ನೂ ಇವರು ಕೊಡ್ತಾರೆ ನೋಡಿ. ಎಲ್ಲ ಸ್ಟಾಕ್ ಇದೆ. ಈಗಂತೂ ಮಳೆಗಾಲ, ಸೊ ಮಳೆನೂ ಇದೆ, ಬಿಸಿಲು ಇದೆ. ಈ ಟೈಮಲ್ಲಿ ಗೊಬ್ಬರಗಳು ಹಾಕ್ಬೋದು. ಸೊ ಹಾಗಾಗಿ ಗೊಬ್ಬರ ಎಲ್ಲ ಸ್ಟಾಕ್ ಇದೆ. ಇವಾಗ ಮಳೆಗೆ ಏನು ಗೊಬ್ಬರ ಹಾಕೋಕ್ಕೆ ಈಗ ತುಂಬ ಒಳ್ಳೆಯ ಒಂದು ಸಮಯ. ಈಗ ಕಾಫಿ ತೋಟ ಆಗಲಿ ಪ್ರತಿಯೊಂದಕ್ಕೂ ತುಂಬ ಒಳ್ಳೆಯ ಸಮಯ ಇದು. ಇಲ್ಲಿ ಲೂಸ್ ಕೂಡ ಕೊಡ್ತಾರೆ, ಈ ಥರ ಇರುತ್ತೆ ಗೊಬ್ಬರ. ಲೂಸ್ ಕೂಡ ಇದು ಯೂರಿಯಾ ಅನಿಸುತ್ತೆ. ಇದು ಲೂಸ್ ಇದೆ ನೋಡಿ ಗೊಬ್ಬರ, ಈ ಥರ ಇರುತ್ತೆ ನೋಡಿ. ಇದು ಗೊಬ್ಬರ RCF ಅವ್ರದ್ದು, ಇದು ಬ್ಲ್ಯಾಕ್ ಸಾಯಿಲು.
1350.
ಇದು ಲೂಸ್ ಕೂಡ ಕೊಡ್ತಾರೆ. ಇದೆಲ್ಲ ಔಷಧಿ ಗ್ಲೈಸ್.
ಇದು ಗ್ಲೈಸಿಲ್ ಅಂತ, ಇದು ಗ್ಲೈಸಿಲ್ ಅಂತ, ಇದು ಕಳೆನಾಶಕ.
ಹ್ಞೂ ಹಾಂ ಹ್ಞೂ ಹ್ಞೂ
ಇದು ಹೊಡೆಯೋದ್ರಿಂದ ಸ್ವಲ್ಪ ಕಳೆಗಳೆಲ್ಲ ಕಂಟ್ರೋಲ್ ಮಾಡ್ಬೋದು. ಇದು ತುಂಬ ಉಪಯುಕ್ತವಿದೆ. ಆದರೆ ಇದನ್ನು ಗಿಡಗಳಿಗೆ ಇದು ಮಾಡ್ದಂಗೆ ಕ್ಲೀನಾಗಿ ಸಿಂಪಡಣೆ ಮಾಡಬೇಕು. ತುಂಬ ಚೆನ್ನಾಗಿದೆ ರಿಸಲ್ಟು. ಇದು ಕ್ಲೋರೋಪರಿಪಾಸ್ ಅಂತ, ಇದು ಗಿಡಗಳಿಗೆ ಸಿಕ್ಕಂಥದ್ದು. ಇದು ತುಂಬ
ಅದೇನಕ್ಕೆ ಹಾಕೋದು?
ಇದು ಕ್ಲೋರೋಪರಿಪಾಸ್ ಅಂತ, ಇದು ಅಲ್ಲ, ಗಿಡ ಬೆಳೆಯೋದಕ್ಕಲ್ಲ ಇದು, ಅಲ್ಲ, ಇದು ರೋಗ ಬರ್ದಂಗೆ, ಗಿಡ ಕಾಂಡ ಕೊರಕ ಬರ್ದಂಗೆ ಇದನ್ನು ಸುಫಲ 1470.
ಗಿಡ ಬೆಳೆಯೋದಿಕ್ಕ ಅಥವಾ ಗಿಡ ಹಳಗಳು?
ಹಲೋ ಹಲೋ,
ಕಾಂಟಾಪ್ ಯಾವುದು?
ಅರೇಬಿಕಾ ಗಿಡಗಳಿಗೆ ಇದು ಸಿಂಪಡಣೆ ಮಾಡೋದ್ರಿಂದ ಈ ಎಲೆ ಚುಕ್ಕಿ ರೋಗ ಎಲ್ಲ ಹೋಗ್ತದೆ. ತುಂಬ ಚೆನ್ನಾಗಿ ಬರ್ತದೆ, ತುಂಬ ಚೆನ್ನಾಗಿದೆ ಇದು. ಒಳ್ಳೆಯ ಔಷಧಿ ಇದು, ಕಾಂಟಾ ಪ್ಲಸ್ ಅಂತ.
ಅರಬಿಕಾ ಕಾಫಿ ಗಿಡಕ್ಕೆಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತದೆ ಇದು.
ಕಾಫಿ ಗಿಡಕ್ಕೆ ಯೂಸ್ ಮಾಡ್ಬೋದು.
ಕಾಫಿ ಗಿಡಕ್ಕೂ ಯೂಸ್ ಮಾಡುವಂಥ ಔಷಧಿ
ಇದೇನು?
ಇದು ಮೈಕ್ರೋಲಾ ಅಂತ RCF company ಇರ್ತದೆ. ಇದು ತುಂಬ ಚೆನ್ನಾಗಿದೆ. ಇದನ್ನು ಸಿಂಪಡಣೆ ಮಾಡೋದ್ರಿಂದ ಎಲ್ಲ ಗಿಡಕ್ಕೂ ಇದನ್ನು ಬಳಸ್ಬೋದು. ಎಲ್ಲ ಗಿಡ, ಕಾಫಿ, ಮೆಣಸು, ಏಲಕ್ಕಿ, ಭತ್ತ, ಎನಿ ಒನ್ ಕ್ರಾಪಿಗೆ ಇದನ್ನು ಬಳಸ್ಬೋದು.
ಏನು ಟಾನಿಕ್ ಥರ ಯೂಸ್ ಆಗುತ್ತಾ?
ಟಾನಿಕ್ ಟೈಪ್ ಇದು, ಮೈಕ್ರೋ ನ್ಯೂಟ್ರಿಯೆಂಟ್ ಇದು. ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ ಇದನ್ನು. ಬೆಳಿಗ್ಗೆ ಹೊಡಿಬೇಕು. ಸಿಂಪಡಣೆ ಮಾಡೋ ವಿಧಾನ ಅಂದರೆ ಬೆಳಿಗ್ಗೆ ಸ್ಪ್ರೇ ಮಾಡಬೇಕಿಲ್ಲ, ಮಧ್ಯೆ ಸಂಜೆ ಸ್ಪ್ರೇ ಮಾಡಬೇಕು. ತುಂಬ ಚೆನ್ನಾಗಿದೆ, ಇದರಲ್ಲಿ ಒಳ್ಳೆ ರಿಸಲ್ಟ್ ಇದೆ. ಇದು ಒಂದು 400 ರೂಪಾಯಿ ಇದೆ ಒಂದು ಲೀಟ್ರಿಗೆ.
ರೈತರು ಆರಾಮಾಗಿ ತೊಗೋಬೋದು ಇದನ್ನು, ಈಸಿ.
ರೈತರು ಆರಾಮಾಗಿ ತಗೋಬೋದು, ಒಳ್ಳೆ ರಿಸಲ್ಟ್ ಚೆನ್ನಾಗಿದೆ. ಇದು ಕಳೆನಾಶಕ ಇದು.
ರೌಂಡ್ ಆಫ್ ಇದು.
ಹಾಂ, ರೌಂಡ್ ಅಪ್ ಇದು ಕಳೆನಾಶಕ.
ಮತ್ತು ಗ್ಲೈಸಿಲು ಅಷ್ಟೇ ಕಳೆನಾಶಕ.
ಇದು ಅದು ಕಳೆನಾಶಕನೇ.
ಯಾವುದು? ಕಾಂಟ್ಯಾಕ್ಟ್ ಪ್ಲಸ್ಸು.
ಇದು ಅರಬಿಕ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಚುಕ್ಕಿ ರೋಗ, ಎಲೆ ಚುಕ್ಕಿ ರೋಗ ಎಲ್ಲ ಹೋಗ್ತದೆ.
ಎಲೆ ಚುಕ್ಕಿ ರೋಗ.
ಎಲೆ ಚುಕ್ಕಿ ರೋಗ ಎಲ್ಲ ಇದಾಗುತ್ತೆ, ಚೆನ್ನಾಗಿ ಕೆಲಸ ಮಾಡ್ತದೆ.
ನೀವು ಎಷ್ಟು ಲೀಟ್ರದ್ದು ಬೇಕಾದ್ರೂ ತರಿಸ್ಕೊಡ್ತೀರಾ?
ಹೌದು, ಎಷ್ಟು ಹಾಂ,
ಅವೈಲಬಲ್ ಇದೆ. 5 ಲೀಟ್ರು, 10 ಲೀಟ್ರು ತರಿಸ್ಕೊಡ್ತೀರಾ?
50 ಲೀಟ್ರು ಎಲ್ಲ ತರಿಸ್ಕೊಡ್ತೀವಿ. 20 ಲೀಟ್ರು, 20 ಲೀಟ್ರ್ ತರಿಸ್ಕೊಡ್ತೀವಿ.
ಎಷ್ಟು ಗ್ರಾಮಿಂದ ಬರುತ್ತೆ? ಅರ್ಧ ಲೀಟ್ರಿಂದ ಬರುತ್ತೆ.
ಅರ್ಧ ಲೀಟ್ರು, 1 ಲೀಟ್ರು, 5 ಲೀಟ್ರು, 20 ಲೀಟ್ರು. ವೆಟ್ ಅಂತ ಇದು ಗಮ್ಮು. ಈ ಮಳೆಗಾಲದಲ್ಲಿ ಕಾಪರ್ ಸಲ್ಫೇಟ್ ಸುಣ್ಣ ಜೊತೆ ಮಿಕ್ಸ್ ಸ್ಪ್ರೇ ಮಾಡೋ ಟೈಮಲ್ಲಿ ಇದನ್ನು ಒಂದು ಬ್ಯಾರಲ್ಗೆ ಒಂದು 250 ಅಥವಾ 250 ml ಹಾಕಿ ಒಂದು ಬ್ಯಾರಲ್ಗೆ ಅದ್ರ ಜೊತೆ ಹಾಕೋದ್ರಿಂದ ಮಳೆ ನೀರು ಬಿದ್ದರೂ ಇದಾಗ್ದಂಗೆ ಸ್ವಲ್ಪ ಅವಾಯ್ಡ್ ಮಾಡ್ತದೆ. ಇದು ಸೂಪರ್ ವೆಟ್ಟು ಚೆನ್ನಾಗಿದೆ ರಿಸಲ್ಟ್. ಕಾಫಿ
ಸ್ಪ್ರೇ ಮಾಡ್ಬೇಕಾದ್ರೆ ಇದನ್ನು ಯೂಸ್ ಮಾಡಬೇಕು ಅಷ್ಟೇ.
ಬಳಸ್ಬೋದು, ಬಳಸೋದು.
ಹಾಂ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಕೆಳಗಡೆ ಏನು
19 19 ಅಂತ ಇದು RCFನವ್ರದ್ದು ಇದು ಸುಜಾಲ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿ ಬರ್ತದೆ, ಒಳ್ಳೆ ಹೂವು ಈಚೆ ಚೆನ್ನಾಗಿ ಬರ್ತದೆ, ಸೈಜ್ ಚೆನ್ನಾಗಿ ಬರ್ತದೆ, ಗಿಡ ಭಾರಿ ಡೆವಲಪ್ ಆಗುತ್ತೆ. ಇದನ್ನು ಒಂದು ಬ್ಯಾರಲ್ಗೆ 1 kg ಹಾಕಿ ಸಿಂಪಡಣೆ ಮಾಡಬೇಕು. ಇದು RCFನವ್ರದ್ದು ಇದು ಸುಜಾಲ ಅಂತ ಹೇಳ್ಬಿಟ್ಟು.
ಮಿಷಿನು?
ಇದು ರೈತರಿಗೆ ಗೊಬ್ಬರ ತಗೊಳ್ತಾರಲ್ಲ ಅವರಿಗೆ ಬಿಲ್ ಹಾಕ್ಕೊಡ್ತೀವಿ ಇದರಲ್ಲಿ.
ಹಾಂ
ಇದರಿಂದ ಸರ್ಕಾರಕ್ಕೆ ಲೆಕ್ಕ ಹೋಗ್ತದೆ, ಸಬ್ಸಿಡಿ ನಮಗೆ ಸರ್ಕಾರಕ್ಕೆ ಏನೋ ರೈತರು ಸಬ್ಸಿಡಿ ಕೊಡ್ತಾರೆ, ಅದರ ಡೀಟೇಲ್ಸು ಗೊತ್ತಾಗ್ತದೆ. ಇದು ಸರ್ಕಾರಕ್ಕೆ ಲೆಕ್ಕ ಹೋಗುತ್ತೆ ಇದು. ಅದಕ್ಕೋಸ್ಕರ ಇದನ್ನು ಈ ಮಿಷಿನ್ ಸರ್ಕಾರದವರೇ ಕೊಟ್ಟಿದ್ದಾರೆ ನಮಗೆ.
ಹಾಂ ಹಾಂ ಇದಕ್ಕೆ ನಾವು ಏನು ಅವರು ಆಧಾರ್ ಕಾರ್ಡ್ ಕೊಡಬೇಕಾ, ಏನು ಕೊಡಬೇಕು?
ಆಧಾರ್ ಕಾರ್ಡ್ ಕೊಡಬೇಕು.
ಆಧಾರ್ ಕಾರ್ಡ್ ಕೊಡಬೇಕು.
ಹಾಂ
ಅದು ಕೊಟ್ಟರೆ ಅವರಿಗೆ ಸಬ್ಸಿಡಿ ಬರುತ್ತೆ ರೈತರಿಗೆ.
ಹಾಂ ಹೌದು.
ಇದರಲ್ಲೇ ನಾವು ಬಿಲ್ ಹಾಕ್ಕೊಡ್ಬೇಕು. ಇದು ಒರಿಜಿನಲ್ ಬಿಲ್ಲು.
ಹ್ಞೂ, original
original bill ಇದು. ಸರಿ, ನಿಮ್ಮ address? Manjunath agro centre.
Manjunath agro centre, APMC yard, BM ರಸ್ತೆ, ಸಕಲೇಶ್ಪುರ.
ಹ್ಞೂ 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 ಸರಿ, ಇದು ಫೋನ್ ನಂಬರು.
ಹ್ಞೂ.
ಕಾಫಿ ತೋಟ ಇದ್ದವರು ಯಾವುದೇ ಬೇಕಾದರೂ ಗೊಬ್ಬರಗಳು ಇವರಿಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ನಾನು. ಕಾಂಟ್ಯಾಕ್ಟ್ ಮಾಡಿದರೆ ಎಲ್ಲ ಥರದ ಗೊಬ್ಬರಗಳನ್ನು ಇವರು ತರಿಸ್ಕೊಡ್ತಾರೆ. ಮತ್ತು ಇಲ್ಲಿ ಎಲ್ಲ ಥರದ ಇವರು ಹೇಳಿದ್ರಲ್ಲ, ಅದೇ ಥರ ಎಲ್ಲ ಥರದ ಗೊಬ್ಬರಗಳು ಇಲ್ಲಿ ಸಿಗುತ್ತೆ. ಚಿಲ್ಲರೆನೂ ಸಿಕ್ಕುತ್ತೆ, ಲೋಡ್ಗಟ್ಲೆನೂ ಸಿಕ್ಕುತ್ತೆ. ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. Manjunath agro centre, Dharmashekar proprietor Dharmashekar. So ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಯಾವುದೇ ಪ್ರತಿಯೊಂದು ಔಷಧಿಗಳು ಸಿಕ್ಕುತ್ತೆ, ಅಂದರೆ ಗಿಡಗಳಿಗೆ ಹಾಕುವಂಥದ್ದು. ನೋಡಿ, ಎಲ್ಲ ಥರದ ಗೊಬ್ಬರಗಳು ಇರುತ್ತೆ. ಹಾಗೆಯೇ ರ್ಯಾಮ್ಕೋ ಸಿಮೆಂಟು ಅದು ಕೂಡ ಇದೆ, ಅದನ್ನು ಇವರು ಸೇಲ್ ಮಾಡಿಸ್ತಾರೆ, ಅಂದರೆ ಕೊಡ್ತಾರೆ. ಸಿಮೆಂಟ್ ಕೂಡ ಅವೈಲಬಲ್ ಇದೆ, ಅದ್ರದ್ದು ಡೀಲರ್ಸ್ ಕೂಡ ಇದೆ ಅವ್ರ ಹತ್ರ. ಸೊ ನಿಮಗೆ ಅದು ಕೂಡ ಸಿಗುತ್ತೆ. ದೊಡ್ಡ ಗೋಡನು ಎಷ್ಟು ಬೇಕಾದರೂ ಇಟ್ಕೋಬೋದು ಇಲ್ಲಿ.
ಇದು ನಂಬರ್ ಇದೆ ನಿಮ್ಮ ಹತ್ರ?
2-3 ಲಾರಿಯಷ್ಟು ವ್ಯವಸ್ಥೆ ಮಾಡ್ಕೋಬೋದು.
ಟ್ರಾನ್ಸ್ಪೋರ್ಟು.
ಎಷ್ಟು ಬೇಕಾದ್ರೂ ತರಿಸ್ಕೊಡ್ತಾರೆ.
ಹಲೋ.
ರೋಡ್ ಸೈಡಲ್ಲೇ ಇರೋದ್ರಿಂದ ವೆಹಿಕಲ್ಸಿಗೂ ತುಂಬ ಹೆಲ್ಪ್ ಆಗುತ್ತೆ. ಬಂದು ಅಲ್ಲೇ ನಿಂತ್ಕೊಂಡು ಹಾಕ್ಕೊಂಡು ಹೋಗ್ಬೋದು, ಯಾವುದೇ ತೊಂದರೆ ಇರಲ್ಲ. ವೆಹಿಕಲ್ಸ್ ಕೂಡ ರೋಡ್ ಸೈಡಲ್ಲೇ ನಿಲ್ಲಿಸ್ಕೊಂಡು ಗಾಡಿಗೆ ಹಾಕ್ಕೊಂಡು ಹೋಗ್ಬೋದು. ಆಟೋಗಳು ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ರೈತರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ನೀವು ಕಾಂಟ್ಯಾಕ್ಟ್ ಮಾಡಿ ಇವ್ರ ನಂಬರ್ಗೆ. Okay, thank you. ಹಾಗೆಯೇ ನಾನು ಮಾಡಿರೋಂಥ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮತ್ತು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದರು, ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕೆ ಅಂತ ಬಂದೆ.
ಹಾಗೆಯೇ ನೋಡಿ, ಇದು ಮಂಜುನಾಥ್ ಆಗ್ರೋ ಸೆಂಟರ್. ಇಲ್ಲಿ ನಿಮಗೆ ಫೋನ್ ನಂಬರ್ ಇದೆ. ಇದು ಸಕಲೇಶ್ಪುರದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಎಲ್ಲ ಥರದ ಗೊಬ್ಬರಗಳನ್ನ ಇವರು ತರಿಸ್ಕೊಡ್ತಾರೆ ಮತ್ತು ಇಲ್ಲಿ ಕೂಡ ಇದೆ ನೋಡಿ.
ಗೊಬ್ಬರಗಳು ಇಲ್ಲಿ ಅವೈಲಬಲ್. ಯೂರಿಯಾ, ಪೊಟ್ಯಾಶ್, ಎಲ್ಲನೂ ಇಲ್ಲಿ ಸಿಗುತ್ತೆ, ಎಲ್ಲನೂ ಇಲ್ಲಿ.
ಇದು ಕಾಫಿ ತೋಟ, ಎಷ್ಟು ಚೆನ್ನಾಗಿ ಬೆಳೆ ಬಂದಿದೆ ನೋಡಿ. ಎಲ್ಲದಕ್ಕೂ ಮೆಣಸು, ಕಾಫಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಈ ಒಂದು ಗೊಬ್ಬರ. ನಿಮಗೆ ಎಲ್ಲ ಥರದ್ದು ಇಲ್ಲಿ ಸಿಕ್ಕುತ್ತೆ. ಹಾಗೆ ಗೊಬ್ಬರ ಲೋಡು ಬರ್ತಾಯಿತ್ತು, ಎಲ್ಲರೂ ಅನ್ಲೋಡ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಎಲ್ಲ ಗೊಬ್ಬರಗಳು ಸಿಕ್ಕುತ್ತೆ ಇಲ್ಲಿ. ನೀವು ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿದರೆ ವನಿ ಅಭಿರುಚಿ ಅಂತ ಒಂದು ಚಾನಲ್ ಇದು, ವನಿ ಅಭಿರುಚಿ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಲು ಇದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದು ಹೇಗೆ ಬಂದಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ. ಓಕೆ, ಹಾಗೆ ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.
ನೋಡಿ, ಗೊಬ್ಬರಗಳು ಎಷ್ಟು ಚೆನ್ನಾಗಿ ಒಟ್ಟಿದ್ದಾರೆ ಮತ್ತು ಎಷ್ಟು ಬಂದಿದೆ. ಎಲ್ಲ ರೀತಿಯ ಗೊಬ್ಬರಗಳು ಇಲ್ಲಿ ದೊರೆಯುತ್ತೆ. ನೀವು ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ,
ಒಂದು ಸೀಮೆ ಕಂಪ್ನಿ ಗೊತ್ತಾಳಿ ಒಳ್ಳೆ ಚೆನ್ನಾಗಿ ಮೆಣಸಿಗೆ ಹಾಕಿ ಫಸ್ಟ್ ಕ್ಲಾಸ್ ಆಗುತ್ತೆ. ಏನು ಬೇಕು? ಒಂದು ಹಾಂ, ತರಿಸಿ ತರಿಸಿ.
ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thanks ಹೇಳ್ತಾ ಇದ್ದೀನಿ. Thank you, bye.